ಹೊಯರೇ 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 ಹೊಯ್ಯರೇ. ಮೂಡನವು ಕೆಂಪಾಯಿತು,
ಓ ಎಕ್ಕಳ ಓ ಎಕ್ಕಳ
ಬಾನುಡೆಯ ಬಾನೇರಿ ಬಂದಾಯಿತು,
ಓ ಕುಟ್ಟಿ
ಬಾನುಡೆಯ ಬಾನೇರಿ ಬಂದಾಯಿತು.
ಓ ಎಕ್ಕಳ
ಮೂಡನವು ಕೆಂಪಾಯಿತು, ಬಾನುಡೆಯ ಬಾನೇರಿ ಬಂದಾಯಿತು.
ಮೂಡಣವು ಕೆಂಪಾಯಿತು, ಬಾನುಡೆಯ ಬಾನೇರಿ ಬಂದಾಯಿತು.
ಮೂಡನವು ಕೆಂಪಾಯಿತು, ಬಾನುಡೆಯ ಬಾನೇರಿ ಬಂದಾಯಿತು, ಬಾನುಡೆಯ ಬಾನೇರಿ ಬಂದಾಯಿತು.
ನಾಡೆಲ್ಲ ಬೆಳಗಾಯಿತು, ನಾಡೆಲ್ಲ ಬೆಳಗಾಯಿತು. ಮುಂಗೋಳಿ ಮುಂಗೋಳಿ ಕೋಗೊರ ಕೋಗಾಯಿತು.
ಮುಂಗೋಳಿ ಕೋಕರೆ ಕೋಕುಗಾಯಿತು, ಮುಂಗೋಳಿ ಕೋಕರೆ ಕೋಕುಗಾಯಿತು. ಹೊಯ್ಯರೆ ಹೊಯ್ಯ ಹೊಯ್ಯ ಹೊಯ್ಯರೆ ಹೊಯ್ಯ ಹೊಯ್ಯರೆ ಹೊಯ್ಯ ಹೊಯ್ಯ ಹೊಯ್ಯರೆ ಹೊಯ್ಯ.
ಹೊಯ್ಯರೆ ಹೊಯ್ಯ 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 ಹೊಯ್ಯರೆ ಹೊಯ್ಯ ಹೊಯ್ಯರೆ ಹೊಯ್ಯರೆ ಹೊಯ್ಯ.
ಓ ರಾಮ
ಓಯ್ಯ
ಓ ಧೂಮ
ಓ ಧೂಮ
ಓ ಚೋಮ
ಓ ಚೋಮ ಚೋಮ
ಓ ತಿಮ್ಮ
ರಾಮ ಧೂಮ ಚೋಮ ತಿಮ್ಮ
ರಾಮ ಧೂಮ ಚೋಮ ಓ ತಿಮ್ಮ.
ರಾಮ ಧೂಮ ಚೋಮ ತಿಮ್ಮ.
ಏಳಿ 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 ನೀವೇಳಿ ಏಳಿ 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 ನೀವೇಳಿ ಏಳಿ ಏಳಿ.
ಹಾಯ್ ಮೂಡಲವು ಕೆಂಪಾಯಿತು,
ಮೂಡಣವು ಕೆಂಪಾಯಿತು,
ಬಾನುಡಿಯ ಬಾನೇರಿ ಬಂದಾಯಿತು,
ಬಾನುಡೆಯ ಬಾನೇರಿ ಬಂದಾಯಿತು,
ನಾಡೆಲ್ಲ ಬೆಳಗಾಯಿತು ಮುಂಗೋಳಿ
ಕೊಕ್ಕರೆ ಕೂಗಾಯಿತು,
ಮುಂಗೋಳಿ
ಕೊಕ್ಕರೆ ಕೂಗಾಯಿತು.
ಹೊತ್ತು ಇರೋ ಮುನ್ನ, ಹೊತ್ತು ಏರೋ ಮುನ್ನ,
ನಾವು ಬೇಗ ಏಳಬೇಕು,
ಓ ಹೊತ್ತೇರೋ ಮುನ್ನ, ಹೊತ್ತು ಏರೋ ಮುನ್ನ,
ಬೇಗ ಏಳಬೇಕು,
ಹೊಟ್ಟೆ ಪಾಡಿಗಾಗಿ ಹೋಗಿ
ಗೀತಗೈಯಬೇಕು,
ಓ ಹೊಟ್ಟೆ ಪಾಡಿಗಾಗಿ
ಹೋಗಿ ಗೀತಗೈಯಬೇಕು,
ಅಲ್ಲಲ್ಲಿ ಜೀತ ಮಾಡಿ ಹೊಟ್ಟೆ ಹೊರೆಯಬೇಕು,
ಅಲ್ಲಲ್ಲಿ ಜೀತ ಮಾಡಿ ಹೊಟ್ಟೆ ಹೊರೆಯಬೇಕು,
ಹೆಂಗಾರ ಹೊಟ್ಟೆ ಹೊರೆದು ಬದುಕು ಸಾಗಬೇಕು,
ಹೆಂಗಾರ ಹೊಟ್ಟೆ ಹೊರೆದು ಬದುಕು ಸಾಗಬೇಕು,
ಹೆಂಗಾರ ಹೊಟ್ಟೆ ಹೊರೆದು ಬದುಕು ಸಾಗಬೇಕು ಸಾಗಬೇಕು. ಮೂಡಲವು ಕೆಂಪಾಯಿತು, ನಮ್ಮಡಿಯ ಬಾನೇರಿ ಬಂದಾಯಿತು,
ಮೂಡಣವು ಕೆಂಪಾಯಿತು, ಬಾನುಡೆಯ ಬಾನೇರಿ ಬಂದಾಯಿತು,
ನಾಡೆಲ್ಲ ಬೆಳಗಾಯಿತು, ಮುಂಗೋಳಿ ಕೊಕ್ಕೋ ಎಂದಾಯಿತು,
ನಾಡೆಲ್ಲ ಬೆಳಗಾಯಿತು, ಮುಂಗೋಳಿ ಕೊಕ್ಕರೆ ಕೂಗಾಯಿತು.
ಓ ರಾಮ ಓ ಧೂಮ ಓ ಶಿವಮ ಓ ತಿಮ್ಮ ರಾಮ ಧೂಮ ಸೋಮ ತಿಮ್ಮ ಏಳಿ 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 ಎಲ್ಲ ಉಡನ ಕೆಂಪಾಯಿತು, ಬಾನುಡಿಯ ಬಾನೇರಿ ಬಂದಾಯಿತು, ಮುಡನವು ಕೆಂಪಾಯಿತು, ಬಾನುಡಿಯ ಬಾನೇರಿ ಬಂದಾಯಿತು. ಹೋ ಹೋ ಹೋ.
ಮೂಡಣ ಕೆಂಪಾಯಿತು, ಬಾನುಡೆಯ ಬಾನೇರಿ ಬಂದಾಯಿತು, ಬಾನುಡೆಯ ಬಾನೇರಿ ಬಂದಾಯಿತು.
ರಾಮ ಧೂಮ ಚೋಮ ತಿಮ್ಮ ಏಳಿ ಏಳಿ ಏಳಿ.
ಅಯ್ಯ ಓ ಎಕ್ಕಳ, ಓ ಕುಟ್ಟಿ, ಓ ಎಲಿ ಮಧುರ, ಒಳ್ಳಳಿಯ ಒಳ್ಳಳಿಯ ಚೋಮ ತುಮ ಬಲೆಯ ಬಲೆ ಕೈತಲ್ ಬಲೆ ಮಾತಿರ್ಲ ಸೇರೊಂದು ಬಂದಿ ಜಿಂಜರ ಬೋಡಾದು ಈ ಕಾಟಿನ ಬೆತ್ತದೆ ಪೋದು ಅಲ್ಪ ಇಪ್ಪು ತಪ್ಪು ಅಂತ ಕೊಣತು ಬಾರ್ದದು ನಂಕು ಬೋಡೇನ ಪಣವುಗು ಬೋಡಾದು ಬೆನ್ಕಯ್ಯ ಬಲೆ ಬಲೆ ಪೋಯ್ಯ ಪೋಯ್ಯ.
ಬಂದಳು ಅದು ಮದರು ದೆನನ ಬಂದಳು ಅದ ಮದರು ಮದರು ಬಂದಳು ಅದ ಮದರು ದೆನನ ಎಲ್ಲು ತಳ ಮದರು ದೆನನ ಎಲ್ಲು ತಳ ಮದರು ಎಂದಿನ ಹಾಗೆಯೇ ಅಂದೋ ಸೊಪ್ಪಿಗೆ ಎಂದಿನ ಹಾಗೆ ಅಂದೋ ಸೊಪ್ಪಿಗೆ ಬಂದಳು ಮಧುಪುರ ಸನಿಗದ ಗಾಡಿಗೆ ಬಂದಳು ಗದ ಮದರು ದೆನನ ಬಂದಳು ಆ ಮದರು ಮದರು.
ಈ ಕಾಡದಂಚೆ ಬನ್ನಗನೆ ಎನ್ನಟ್ಟು ಬತ್ತಿನಕ್ಲು ಒಂದೊಂದು ಕಡೆಟ್ಟು ಪೋದು ಬೆಂದೋ ಒಂದು ಉಲ್ಲೇರಿ ಅಲ್ಪ ಮುಲ್ಪ ಇಪ್ಪು ಜನ ಬೂರು ಒಯ್ತೇರಿ ತಪ್ಪನ್ನು ಕಟ್ಟೊಂಡೇರಿ ಅಕ್ಕಲು ಒರಿಯೋಗಿ ಒಂದೊಂದು ಬೆಲ್ಟಿ ಬಿದಾಡೊಂದುಲ್ಲೇರಿ ಆಂಡ ದಾಯಗಪ್ಪ ಎಂತ ದಾನೋ ಬಡ ಅವೊಂದುಂಡು.
ಅಂದ
ಹಾ ಈತ ಬೆಂದ ದಾನ ಗೊಂತ ಬಡ ಅವೊಂದು ಇಪ್ಪ ಬಡವು ಬೋರ್ಡ್ ನನ್ನ ಎಂತ ಇದ್ದಾರೆ ಪೋದು ಇಲ್ಲಲೇ ಪೋದು ಕಜಿಪು ಮಲ್ತು ನುಪ್ಪು ಮಲ್ತು ಉನೋಡುಂದಾಲೆ ಇಜ್ಜಿ ಎಂಕ್ಲೆಗೆ ಸುರಾಬಡು ತಿಕ್ಕೊಂಡಿ. ಹಾ ಕಾಡಿದ್ರಂಚಿನ
ಕಾಡತ್ತ ಕಾಡದ ಎಂಜಿನ ಉಂಡು.
ಅಯ್ಯೋ ನಿಗ್ಲೇ ಕಾಟಿ ಎಂಚಿನ ಗೊತ್ತಿದ್ಯಪ್ಪ ಗಂಡ.
ದಾದ ಹ್ಮ್
ಓ ಬಾಣಾರೆ ಹೀರೆ ಗೊಬ್ಬದ ತೆರಿಯಂದೆ ಇಂದೇ ನರೆ ಉಂಡತ್ತೆ ನರೆ ಉಕ್ಕುಂಡ ಅವೆಲ್ಲ ತಿಂದದು ಬಂದು ತಿಂಗೆ ಯಾರು ಹಾಕೊಂಡು.
ಅಂದ ಅಂದ ಹಾ ಅಂದ ಓ ಹ್ಮ್
ಹಾ ಅಂತ ದೊಲೆ ಓ ಆ ಕಡೆ ಪುಣಿಂಚಿನ ನರೆನು ಇಟ್ಟು ಉಕ್ಕೊಡುಂದಲೆ ಅಂಚಾದು ಒಂತೆ ಕುಂತಲೆ ನರೆ ಉಕ್ಕುದು ಬರ್ಪೆ.
ಹ್ಮ್ ಹಾ ಹ್ಮ್ ಕಲ್ಲಿನ ಲಿಂಗದೊಳು ರಕುತವು ಚಿಮ್ಮನೆ ಚೆಲ್ಲಿರನು
ಇದು
ಕಲ್ಲಿನ ಲಿಂಗದೊಳು ರಘುತವು ಚಿಂಗನೆ ಚಿಮ್ಮಿರಲು ಎಲ್ಲೋ ಇಲ್ಲದ ಸೋಜಿಗ, ಎಲ್ಲೋ ಇಲ್ಲದ ಸೋಜಿಗಗಳ್ಳರು ಉಳ್ಳಯರಿಗರಿಗೆಯ ಮಾಳ್ಪೆ ನಿಲ್ಲರಿ. ಕಲ್ಲಿನ ಲಿಂಗದಿ ರಘುತವ ಕಂಡು.
ಅಯ್ಯೋ ದಾದೆಯೇ ಉಂಡು ವಾಪ್ಪ ದೇವರೇ ಹೆಂಚಿನಂತ ತೂಪ್ನೆ ಸ್ವಲ್ಪ ನಿತ್ತೆರೆ ನಿತ್ತೆರೆ.
ಹ್ಮ್ ಶಬ್ಬ
ಅಯ್ಯೋ ಯಾನು ಕತ್ತಿದ ಕೊಡಿಟ್ಟು ಕಲ್ಲದನ್ನು ಕೊಡತ್ತೀನಿ, ಆ ಕಲ್ಲದ ಉಳಿದು ನಿತ್ತೆರೆ ಬರೋಣ
ಏನ ಏನ ಕೈಗೆ ಮಿನಿ ಕಡಿತೋಣ
ಹೊಲ್ತು ಎನ್ನ ಕೈக்கு ದಾಲ ಹಾತಿದ್ದಿ ಅವು ಕತ್ತಿ.
ಜ
ಓಯ್ ಕತ್ತಿ ಕೊಡತ್ತೀನಿ ಅಡಿಗೆ ಕಲ್ಲಡಿಂಚ ನಿತ್ತೆರೆ ಬತ್ತನೆಂದು ಎಂಕು ದಾನ್ನ ದಾನ ಚೋದಿಗ ತೋಟದುಂಡು.
ಹ್ಮ್
ನೀನು ತೂದು ಮುಲ್ಪನೆ ಉಂಟುನತ್ತೆ ನೀನು ಉಳ್ಳ ಎಡ ಬರಡು ಒಬ್ಬ ಉಳ್ಳ ನಡೆ ಹೋಗ್ಬರ್ತೆ.
ಹಾ ಮದರು ಈ ಪರಿ ಮನದಿ ಬಗೆ ಉತೈ ಮನದಿ ದಾವಿಸಿ ಜನತೆಗೆ
ಗುರುದೇವ, ಧರ್ಮ
ಓ ಉಳ್ಳೆಯ ಓ ಉಳ್ಳೆಯ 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 ನಾನು ಉಳೈ ಬರಡಿ ಉಳ್ಳೆಯ
ಏನು ನಾರದೆ, ಪ್ರಜೆಗಳ ಕುರಿತಾಗಿ ತಾರತಮ್ಯ ಬುದ್ಧಿ ಉಳ್ಳವನೇನ?
ಉಳ್ಳೆಯ ಅಂಚತ್ತುಳ್ಳೆಯ
ಯಾವನೇ ಆಗಲಿ ಸಭಾ ಪ್ರವೇಶ ಮಾಡಬಹುದು, ನನ್ನಲ್ಲಿ ಮಾತಿಗೆ ತೊಡಗುವುದು. ನನ್ನನ್ನು ನೋಡುವಾಗ ಭಯ ಆಗ್ತದೆ ಗುರುಗಳೇ.
ಬೊಬ್ಬೆ ಹಾಕಬಾರದು, ಮಾತನಾಡಬಹುದು.
ಅಂಚತ್ತೆ
ಅಲ್ಲ, ನನ್ನನ್ನು ಮುಖ ನೋಡುವಾಗ ಭಯ ಆಗ್ತದೆ ನಿನಗೆ?
ಎಂಕ್ ತೂಯಿನ ತೂನಗ ಎಂಕ್ ಪೋಡಿಗೆ ಆವೊಂದುಂಡು.
ಯಾಕೆ? ಕಾಯುವ ಅರಸನನ್ನು ಕಂಡರೆ ಭಯವೇ.
ನನ್ನನ್ನು ನೋಡಿ ಭಯ ಆಯ್ತೆ ಮತ್ತೆ?
ಅಯ್ಯೋ ಅಂಚತ್ತುಳ್ಳೆಯ ಈರಿಡ್ ತೂದು ಪೋಡಿಗೆ ಆಯ್ನತ್ತೆ ಯಾನು
ಹಾ,
ಆಲಿತು ಜ್ಯೋತಿಗವ ಒಡೆಯ, ಆಲಿತು ಜ್ಯೋತಿಗವ.
ಉಳ್ಳೆಯ
ಕಲ್ಲಿನ ಕಣ್ಣದಿ ಏನಿದು ಜ್ಯೋತಿಯವು,
ಎಲ್ಲಿ
ಕಲ್ಲಿನ ಕಣ್ಣದಿ ಏನಿದು ಜ್ಯೋತಿಯವು, ಚಿಲ್ಲನೆ ನಿತ್ತರು ಚಿಮ್ಮಿತು ಉಜ್ಜಿಯ, ಚಿಲ್ಲನೆ ನಿತ್ತರು ಚಿಮ್ಮಿತು ಜಿಯ, ಆಲಿತು ಜ್ಯೋತಿಗವ ಒಡೆಯ, ಆಲಿತು ಜ್ಯೋತಿಗವ. ಆ
ಭಯ
ಬೇಡ, ನಿನ್ನ ಹಾಗಿರೋರು ಬರ್ತಾರೆ. ಹೊಟ್ಟೆಗಿಲ್ಲ, ಉಡುವುದಕ್ಕೆ ಬಟ್ಟೆ ಇಲ್ಲ, ಇರುವುದಕ್ಕೆ ವಸತಿ ಇಲ್ಲ.
ಅಂದುಳ್ಳೆ
ಹಾಗೆ ಹೇಳಿಕೊಂಡು ಬಂದಿದ್ದಾಗ ನಮಗೆ ಬೇಕಾದ ವ್ಯವಸ್ಥೆಯನ್ನು ನಾಡ ದೊರೆಯಾಗಿ ನಾನು ಇದುವರೆಗೆ ಪೂರೈಸಿದೆನು. ಆದ್ರೆ ನೀನು ಹಾಗಲ್ಲ, ಭಯಗೊಂಡಿದ್ದಿ.
ಉಳ್ಳಯ್ಯ.
ನಿನ್ನಲ್ಲಿ ಭಯ ಹುಟ್ಟಿಸಿದವರು ಯಾರು?
ಉಳ್ಳಯ್ಯ.
ಆ
ಯಾನು ಮೂಳೆ ಬೆನೊಂದಿಪ್ಪುನಾಳು.
ಹೆಸರು?
ಮದರುಂದು.
ಮದರು ಎಂಬ ಹೆಸರನ್ನು ಹೊಂದಿದವರು ನನ್ನ ಪ್ರಜಾ ಜನತೆಯಲ್ಲಿ ಸೇರಿದವರು.
ಅಂದಂದು ಈ ಅಂದುಳ್ಳೆಯ.
ನಿನ್ನನ್ನು ಹೆದರಿಸಿದವರು ಯಾರು?
ಕೋಡಿಗೆ ಅವನ
ನಾನು ಅಭಯ ಪ್ರದಾನ ಮಾಡೋದಕ್ಕಾಗಿರ್ಬಹುದು.
ಈರು ಧೈರ್ಯ ಪಂಡಂಡಲ ಎಂತ ಧೈರ್ಯ ಇತ್ತು ಉಳ್ಳೆ ಎತ್ತೆ.
ಹೌದಲ್ವ? ಹೆದರಬೇಡವೇ?
ಅಂಚತ್ತುಳ್ಳೆಯ.
ಏನಾಯ್ತು ಹೇಳು.
ಯಾನು
ಹೆದರದ ಏನಾಯಿತು ಎನ್ನುವುದನ್ನು ಹೇಳು, ನಾನಿದ್ದೇನೆ, ಹೆದರಬೇಡ. ಹೇಳು.
ಮೊದಲಾಗಿ ಹೇಳ್ತೇನೆ, ಭಯ ಬಿಡು, ಆದ ಆಘಾತವನ್ನು ಹೇಳು.
ಈರುಳ್ಳರ ಅಂದಳ್ಳೆಯ. ಅಲ್ಲಿ ಕಾಡನೊಳ್ಳುಕ್ಕು ಯಾನು ತಪ್ಪು ಯಾನು ಒಟ್ಟಿತ್ತು ಎನ್ನೊಟ್ಟಿಗಿತ್ತನಕಲ್ಲ ಇತ್ತಿರ ಮಾತಿರ್ಲ ಎಂಕ್ಲ ತಪ್ಪು ಕೊಣರದ್ದು ಪೋಯಿನೆ.
ಹಾ ಹ್ಮ್ ತಪ್ಪು ಸೊಪ್ಪು ಸೊಪ್ಪು.
ತಪ್ಪು ತಪ್ಪು ಹಾ
ಹಾ, ಗೊತ್ತಾಯ್ತು ಗೊತ್ತಾಯ್ತು.
ಹಾ
ಅವಿನ ಕಟ್ಟದ ಅಕಲು ತುಂಬ ನಿಂಚಿ ಬತ್ತೇರೆ ಎಂಕ್ ಬಡ ಅಣ್ಣಂದು
ಹಾ ಹಾ ಒಬ್ಬಳೇ ಇರುವಾಗ ಹೆದರಿಕೆ ಆಯ್ತು ಅಂತ
ಹಾ,
ಅಂಚತ್ತುಳ್ಳೆಯ.
ಅವರನ್ನು ನಿಲ್ಲಿಕ್ಕೆ ಹೇಳಬೇಕಿತ್ತು.
ಹಾ ಅಂಚತ್ ಅಂಚತ್ತೆ.
ನಿಲ್ಲಿ ನಿಲ್ಲಿ ಜೊತೆಗೆ ಹೋಗುವ ಅಂತ. ಮತ್ತೆ ಜೊತೆಯಾಗಿ ಹೋದವರು ಅವರವಷ್ಟಕ್ಕೆ ಹೋಗುವುದಂದ್ರೆ ಅರ್ಥ ಎಂತದ್ದು?
ಯಾನು
ಎಲ್ಲರಿಗೆ ಬೇಕಾದಷ್ಟಾದ ಮೇಲೆ ಹೊರಡಬೇಕು.
ಅವರಿಗೆ ಬುದ್ಧಿ ಹೇಳ್ತೇವೆ ನಾವು, ಇನ್ನು ಹಾಗೆ ಮಾಡದ ಹಾಗೆ ನೋಡಿಕೊಳ್ತೇವೆ.
ಅಂಚತ್ತುಳ್ಳ ಎಂದು ವಿಷಯ ಬೇತನೆ ಉಂಡು ಎಂಕ್ ಬಡ ಅಂಡು.
ಹಾ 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 ಅಷ್ಟೇ.
ಓ, ಹಸಿವಾಗ್ತದೆಯೋ?
ಹೋಗು ಛತ್ರಕ್ಕೆ, ಅಲ್ಲಿ ವ್ಯವಸ್ಥೆ ಉಂಟು, ಹೋಗಿ ಊಟ ಮಾಡಿ.
ಅತ್ತೆ ಎಂಕ್ ಕಾಡಿಡು ಬಡ ಐನೆ
ಹಾ, ಕಾಡಿನಲ್ಲಿ ಈಗ ಇಲ್ಲ ಹಸಿವೆ.
ಇತ್ತೆ ಬೋಡಿಗೆ ಮಾತ್ರ
ಹಾ ಹಾ ಹಾ
ಅಲ್ಲಿ ಬಡ ಅನಗ ತಿನ್ನು ತಿನ್ ಅಭ್ಯಾಸ ಎಂಕ್ಲೆಗಿಜ್ಜಿ
ಏನಾದ್ರೂ ಬುತ್ತಿ ಕೊಂಡೋಗ ಬುತ್ತಿ ಬುತ್ತಿ ಕೊಂಡೋಗುವ ಕ್ರಮ ಇಲ್ವಾ? ಹಾ ಹಾ
ಹಸಿವಾಗಬೇಕು, ಆದರೆ ಯಥಾರ್ಥವಾಗಿ ಆಗಬೇಕಾದದ್ದು ಜ್ಞಾನದ ಹಸಿವು.
ಹ್ಮ್
ಹಾ, ನಿನಗೇನು ಬೇಕು?
ಎಂಕ್ ತಿನ್ನೋಡು ಅಂಡ
ಆದರೂ
ಹಾ
ಅಪುರ್ತುಗು
ದೇಹದ ಉಳಿವಿಗಾಗಿಯೂ ಸ್ವಲ್ಪ ಆಹಾರ ಹೊತ್ತು ಹೊತ್ತಿಗೆ ಬೇಕು.
ಹ್ಮ್
ಹ್ಮ್
ಯಾನು ತಿನ್ನಿರ ಬೋಡ ಅದು ನರೆ ಒಕ್ಕೆರೆ ಬೋಯೆ
ಹಾ ಹಾ ಅಂದ್ರೆ
ನರೆ ನರೆ ಅನ್ನೋದು ಕಂಡೆ ಕಂಡೆ
ಗೆಡ್ಡೆ. ಹಾ ಹಾ ಹಾ
ಹಾ ಹಾ ಗೊತ್ತಾಯ್ತು.
ಅವಿನ ಒಕ್ಕೆ ಒಕ್ಕೋ ದಿಪ್ಪುನಗ ಪಕ್ಕ ಹಿಂದೆ ಈ ಕತ್ತಿದ ಕೊಡಿಕ್ ಒಂಜಿ ಕಲ್ಲು ದಿಕ್ಕಡ್ರ ನೆಂಕ್
ಹಾ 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 ಕಲ್ಲೆಲ್ಲ ಭೂಮಿಯಲ್ಲಿ ಇರುವುದಲ್ವೇನೋ ಸಹಜವಾಗಿ.
ಕಲ್ಲಿಗೆ ನಿಂಚ ಕೊಡತ್ತಿನ ಉದಾಹರಣೆ ಗೊತ್ತುಂಡ ಉಳ್ಳಯ್ಯ.
ಆ ಕಲ್ಲಿಗೆ ಕತ್ತಿ ತಾಗುದು ಸಹಜ ಅಲ್ವೇನೆ?
ಹಾಗೆ ಶಬ್ದ ಬರ್ತದೆ.
ಅಂಚತ್ತು ಅವತ್ತೆ ತುಳೆ ಕೆಂಪು ಕೆಂಪು ತೋಜುರೆ ಅವು ಅಲ್ಪ ತಾಗಿನ ಇಟ್ಟು
ಏನಾದ್ರೂ ಮೊನೆ ಹೋಯ್ತಾ? ಮತ್ತೆ ಯಾಕೆ
ಓ, ಕೈಗೆ ಕತ್ತಿ ತಾಯಿ
ಕೈ ಕತ್ತೆ ಕತ್ತಿದ ಕೊಡಿಕ್ ತಾಗಿನಿ.
ಗೆಡ್ಡೆ ಸಿಗ್ಲಿಲ್ವ?
ಆಹಾ ಕತ್ತಿ ಕಲ್ಲಿಗೆ ತಾಗಿಂಡು
ಕಲ್ಲಿಗೆ ಕತ್ತಿ ತಾಗಿದ ಕೂಡಲೇ ಕತ್ತಿ ಕೆಂಪಾಗುವುದು ಹೇಗೆ?
ಅವಲ್
ಬಹುಶಃ ಅದು ಕೆಂಪು ಕಲ್ಲಾಗಿರ್ಬೇಕು.
ಅಲ್ಲ, ಯಾವ ಒಂದಾ ಕಲ್ಲು ಕೆಂಪು, ಇಲ್ಲದಿದ್ರೆ ಕೆಂಪು ಗಡ್ಡೆ ಆಗಿರ್ಬೇಕು.
ಕೆಂಪು ಕಲ್ಲು, ಕೆಂಪು ಕಲ್ಲು.
ತುಳ್ಳೆಯ
ಗೆಡ್ಡೆ ಕೆಂಪಾದ್ರು ಸಿಪ್ಪೆ ಮಾತ್ರ ಅಲ್ವಾ ಕೆಂಪಾಗುದು?
ಇದು ತಾಗಿನ ಕಲ್ಲೆ ನಾನು ಸರಿ ತೂತೆ ಕಲ್ಲಿಗೆ ತಾಗಿನೇ ತಾಗಿನಿ ಹೊರನೆ ಇದೆ ಚಲ್ಲ
ಹಾ ಆಯ್ತಮ್ಮ. ಹಾ ಅಂದ್ರೆ
ನಿತ್ತೇರು ರಟ್ಲೆ
ಅಂದ್ರೆ
ನಿತ್ತೇರಿ ಕೆಂಪು.
ಕೆಂಪು ನಿತ್ತೇರಿ ಕೆಂಪು ನಿತ್ತೇರಿ ರಕ್ತ
ರಕ್ತ ಕೆಂಪೆ ಅಲ್ವೇನೆ?
ಅಂತ ಅವು ಕೆಂಪು ನಿತ್ತೇರಿ ಅಲ್ಪ ಇತ್ತೇನೆ.
ಮತ್ತೆ ಬೆಳ್ಳಗಿನ ರಕ್ತ ಯಾರು?
ಒಂದು ಗೊತ್ತು ನಿತ್ತೇರಿ ರಕ್ತದ ನಂದು ಎತ್ತು ತೋದು ಕೋಡಿಗೆ ಅಂಡು ಅಂಚೆ ಈರೆಡು ಪಂತ ಅಂದು ಪಾರನ್ ಬೈದಿನಿ
ಕಲ್ಲಿನಿಂದ ಅದನ್ನು ನೋಡಿ ಕಲ್ಲಿನಲ್ಲಿ ರಕ್ತ ಚಿಮ್ಮುತ್ತಿದೆ.
ಒಂದುಳ್ಳಯ
ಏನು ಆಶ್ಚರ್ಯ ಗುರುಗಳೇ ಇದು!
ಚೋದಿಗಳು ಹಾ, ನೋಡಬೇಕಲ್ವಾ?
ಹೌದಲ್ಲ? ತಿಳಿಬೇಕಾ ಬೇಡ? ಎಲ್ಲಿ ಅದು?
ಬಲೆ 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 ಬಲೆ
ಜಾಗ ಯಾವುದು? ನೋಡುವ.
ಉಳ್ಳಯ್ಯ ಬಲೆ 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 ಬೋಲ್ ಬೋಲ್ ಬೋಲ್.
ಕಾಣುತ್ತ ಕ್ಷಣವೂ ಏನಿದಚ್ಚರಿಯೇ ಎನ್ನುತ್ತ ಏನೆಂದು ಚೋದ್ಯವಿದು ಅರಿಯೆ ನಿಜ ಕೋಯಿ. ಏನೆಂದು ಚೋದ್ಯವಿದು ಅರಿಯೆ ನಾ ನಿಜ ಕೋಯಿ. ಪುಣ್ಯಾತ್ಮೆ ನೀನಗುದು ತಾಯೇ, ಪುಣ್ಯಾತ್ಮೆ ನೀನಗುದು ತಾಯೇ. ನಿನ್ನಯ ಕತ್ತಿಯನ್ನು ಬೀಸುತ್ತಲೇ ನೀನೆಸೆಯೇ,
ಓ
ನಿನ್ನಯ ಕತ್ತಿಯನ್ನು ಬೀಸುತ್ತಲೇ ನೀನೆಸೆಯೇ, ತಾನೆಲ್ಲಿ ಬಿದ್ದಲ್ಲೇ ಲಿಂಗ ಸ್ಥಾಪಿಸುವೆ.
ನಾನು
ಏನು ಚೋದ್ಯ ಚೋದ್ಯವಿದು ತಾಯೇ.
ಗುರುಗಳೇ,
ಏನು ಸರಿ ಇದು
ಬೆರಗಾಗಿ ಹೋದನಲ್ಲ.
ತುಲೆ ನಿತ್ತೇರು ತುಲೆ ಉಳ್ಳಯ್ಯ ನಿತ್ತೇರು ತುಲೆ ಉಳ್ಳಯ್ಯ ಅಲ್ಪ
ಕಾಣ್ತಾ ಇದೆ.
ಇವಳು ಹೇಳಿದ್ದು ಸತ್ಯವೇ ಆಗಿದೆ. ಶಿವ ಶಿವ, ಏನು ಸತ್ತ ಪರೀಕ್ಷೆ ಎಂತಹ ಪರೀಕ್ಷೆ!
ಹ್ಮ್,
ಇವಳ ಕೈಯ ಕತ್ತಿ ತಾಗಿ ಅದು ಆ ಲಿಂಗ ರೂಪ ನೋಡುವಾಗ ಒಂದು ಲಿಂಗದ ಹಾಗೆ ಕಾಣ್ತಾ ಇದೆ. ರಕ್ತ ಸುರಿಯುತ್ತಿದೆ ಗುರುಗಳೇ, ಇದಕ್ಕೇನು ಮಾರ್ಗ ಹೇಳಿ ಗುರುಗಳೇ.
ಇತ್ತೀಚೆಗೆ ಆಶ್ಚರ್ಯಗಳೇ ನಡೆಯುತ್ತಾ ಇದೆ ನಮ್ಮ ಬದುಕಲ್ಲಿ.
ಹ್ಮ್
ಇದೂ ಒಂದು ಮತ್ತೊಂದು ಆಶ್ಚರ್ಯ.
ಹಾ
ನೀನೇನು ಹೆದರಬೇಡ, ನೀನು ಪುಣ್ಯಾತ್ಮೇ ಹೌದು ಎನ್ನುವುದರಲ್ಲಿ ಅನುಮಾನವೇ ಇಲ್ಲ. ಅಮ್ಮ, ಮುಂದೆ ಬಾ, ಮುಂದೆ ಬಾ.
ಓ ದಾದವುಳ್ಳಯ್ಯ
ಆ ಕತ್ತಿ ತಾಗಿ ಆ ಕಲ್ಲಲ್ಲಿ ರಕ್ತ ಚಿಮ್ಮಿತು.
ಅದೇ ನಿತ್ತೇರು ಪರಿತದ ಬೋನಿಪ್ಪನ ಅಲ್ಪ.
ಹಾಗಾದರೆ ಏನೋ ವಿಶೇಷ ಉಂಟು ಈ ಭೂಮಿಯಲ್ಲಿ. ತಡ ಮಾಡದೆ ಕೈಯಲ್ಲಿರುವ ಆ ಕತ್ತಿಯನ್ನು ಎಸೆದು ಬಿಡು, ಎಸೆದು ಬಿಡು.
ಒಯ್ತು ತಕ್ಕೊಡಿ ಇಂದೇನು ಇದು ಗೋಡ್ಚಪ್ಪ ಗಂಡ ಒಯ್ತು ತಕ್ಕ.
ಹಾ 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 ಈಗ ಬೇಡ ಬೇಡ ಬೇಡ.
ಅನತಿ ದೂರದಲ್ಲಿ ಹೋಗಿ ಬಿದ್ದಿದೆ.
ಹಾ.
ಅದು ಎಲ್ಲಿ ಬಿದ್ದಿದೆ ಎಂಬುದನ್ನು ನೋಡೋಣ ಬನ್ನಿ ಹೀಗೆ.
ಮದನ ವೈರಿಯನೆನುದು ಕತ್ತಿಯ ತವಿದುದಲಿ ನೃಪತಿ ಎಸೆದ ಕತ್ತಿಯು ಬಿಲ್ದ ತಾಣದಿ ಹಸುವು ಹುಲಿ ಜೊತೆ ಕಂಡುದನು, ಹಸುವು ಹುಲಿ ಜೊತೆ ಕಂಡದನು. ನೆನಪಿದರು ನೆಟ್ಟರು ಈ ಕಲ್ಲ ನೆರಡನು ಅಲ್ಲೇ ಬಳಿಕೋ. ನೆನಪಿದನು ನೆಟ್ಟರು ಕಲ್ಲ ಎರಡನು ಅಲ್ಲೇ ಬಳಿಕ. ಎಸೆದ ಕತ್ತಿಯು ಬಿದ್ದ ತಾಣದಿ.
ವಿಚಿತ್ರವಾದರೂ ಸತ್ಯ.
ಹ್ಮ್
ಕತ್ತಿ ಬಂದು ಇದ್ದಂತಹ ಪ್ರದೇಶವನ್ನು ನಾನು ಸುತ್ತಾ ಬಂದೆ ಉಂಟಾದ್ರೆ ಆ ಜಾಗದಿಂದ ಅನತಿ ದೂರ ಇಲ್ಲಿ ನೋಡಿದೆ ಉಂಟಾದ್ರೆ ಪುಣ್ಯಭೂಮಿ ಆಗಿದೆಯಲ್ಲ.
ಆ ಆಶ್ಚರ್ಯ. ಹೌದು.
ಋಷಿ ಸಾನ್ನಿಧ್ಯದಲ್ಲಿ, ದೇವತಾ ಸಾನ್ನಿಧ್ಯದಲ್ಲಿ ಮೃಗಗಳಲ್ಲಿ ಪರಸ್ಪರ ಈರ್ಷಿಯೆ, ದ್ವೇಷ, ಸ್ಪರ್ಧೆ ಇರುವುದಿಲ್ಲವಂತೆ.
ಹ್ಮ್ ವೈರಭಾವವನ್ನು ಹೊಂದದೆ ಪರಸ್ಪರ
ಹ ಕಲೆತು ಜೀವನ ಸಾಗಿಸುತ್ತಾ ಇದೆ.
ಆ
ಒಂದು ಹುಲಿ ಜೊತೆಗೆ ಹುಲ್ಲೆ, ಹಸು, ಹುಲಿ ಎಲ್ಲವೂ ಜೊತೆ ಜೊತೆಯಾಗಿ ಮನುಷ್ಯರ ಮಧ್ಯೆ ಇರುವಂತಹ ಈರ್ಷೆ ಇಲ್ಲಿ ಕಾಣಿಸುವುದಿಲ್ಲ.
ಹ್ಮ್ ಹ್ಮ್ ಹಾಗಾದ್ರೆ ದೇವತಾ ಸ್ಥಾನ. ಹ್ಮ್
ಹಾಗಾದ್ರೆ ಇದು ದೇವತಾ ಸಾನ್ನಿಧ್ಯ ಉಳ್ಳಂತಹ ಪ್ರದೇಶ ಅಂತ ಗೊತ್ತಾಯ್ತು.
ನೆನಪಿದೆಯೋ ನಿನಗೆ?
ಹಾ
ಗಣಪತಿ ಪ್ರಸನ್ನನಾಗಿ ಆಡಿದ ಮಾತಂದು, ಈಗ ನಾನು ಬಂದರೆ ನಂತರದಲ್ಲಿ ನನ್ನ ಅಪ್ಪ ಕಾಣ್ತಾನೆ ಎನ್ನುವ ಹಾಗೆ.
ಹಾ ಹ್ಮ್ ಹ್ಮ್ ನಮಗೆ ಮಾತ್ರ ಅರ್ಥ ಆಗಲಿಲ್ಲ ಅದು.
ಹಾಗಾದರೆ ಹೌದು, ಹ್ಮ್ ಶಿವಾಲಯ ನಿರ್ಮಾಣವಾಗಬೇಕು ಎನ್ನುವುದೇ ಅವನ ಸಂಕಲ್ಪ ಎಂದಾದರೆ ಬಿದ್ದಂತಹ ಈ ಕತ್ತಿ ಇರುವ ಜಾಗದಲ್ಲಿ ಆದಷ್ಟು ಶೀಘ್ರವಾಗಿ ಎರಡು ಕಲ್ಲನ್ನು ತಂದು ಸ್ಥಾಪಿಸಲೇಬೇಕು.
ಸೂಚನೆ ಭಗವಂತ ಮೊದಲೇ ಕೊಟ್ಟಿದ್ದಾನೆ. ಹ ಹ ಹ ಶಿಲಾಕಂಬಗಳು.
ಹ್ಮ್
ಯಾಕಂದ್ರೆ ಇದು ಯಾಕೆ ನೆಟ್ಟಿದ್ದಾರೆ ಅಂತ ಮುಂದಿನವರು ತಿಳಿಯಬೇಕು.
ತಿಳಿಬೇಕು.
ಇಂಥ ಒಂದು ಪುಣ್ಯ ಪ್ರದೇಶವಿದು.
ಹ್ಮ್
ಹಾಗಾಗಿಯೇ ಈ ಕಲ್ಲನ್ನು ನೋಡಿ ಆ ಈ ಕಥೆಯನ್ನು ನೆನಪಿಸಿಕೊಳ್ಬೇಕು.
ನಿನ್ನ ಹೆಸರೇನಂದ್ರೆ ನೀನು?
ಮದರು ಮದರು.
ಹಿಂದೆ ಭಾರ್ಗವನು ಗಣಪತಿಯ ಕ್ಷೇತ್ರವನು ಸ್ಥಾಪಿಸಿದ ಊರಿದುವೆ ಮಧುಪುರವು. ಹಿಂದೆ ಭಾರ್ಗವನು ಗಣಪತಿಯ ಕ್ಷೇತ್ರವನು ಸ್ಥಾಪಿಸಿದ ಊರಿದುವೇ ಮಧುಪುರವು ಎನ್ನುವರು. ಈ ಲಿಂಗವನ್ನಿಲ್ಲಿ ಸ್ಥಾಪಿಸಲು ಮುಂದಕ್ಕೆ, ಈ ಲಿಂಗವನ್ನಿಲ್ಲಿ ಸ್ಥಾಪಿಸಲು ಮುಂದಕ್ಕೆ ಮದರುವಿನ ಹೆಸರಿನಲ್ಲಿ ಆಗಲಿದು ಮಧುಪುರವೆನ್ನುತ್ತ ಮುಂದಕ್ಕೆ ಮದರುವಿನ ಹೆಸರಿನಲ್ಲಿ ಆಗಲಿದು ಮದವೂರು ಮಧುಪುರವು ಮದವೂರೆನುತ ಪೆಸರಿನಲ್ಲಿ. ಹಿಂದೆ ಭಾರ್ಗವನು ಗಣಪತಿಯನು ಸ್ಥಾಪಿಸಿದ ಕ್ಷೇತ್ರವೀದು. ಆಯೇ ಆಯೇ ಆಯ್
ಎಂತಹ ಮಹಾಭಾಗ್ಯ ಒದಗಿ ಬಂದದ್ದು ನಮಗೆ.
ಹಾ ಹ್ಮ್
ಹಿಂದೆ ಭಗವಾನ್ ಪರಶುರಾಮರಿಂದಲೇ ನಿರ್ಮಿಸಲ್ಪಟ್ಟಂತಹ ಪುಣ್ಯಭೂಮಿ ಸರಿದಂತಹ ಕಡಲು ತನ್ನ ಒಡಲನ್ನು ಭೂಮಿಯನ್ನಾಗಿ ಒದಗಿಸಿಕೊಟ್ಟಿದ್ದಂತೆ.
ಹ್ಮ್ ಹಾ ಹಾ ಹ್ಮ್
ಆ ಪುಣ್ಯಭೂಮಿಯಿಂದಲೇ ಅವರಿಂದಲೇ ಸ್ಥಾಪಿಸಲ್ಪಟ್ಟಂತಹ ಆ ಮಹಾಗಣಪತಿಯ ಆಲಯ ಮಧುವಾಹಿನಿ ನದಿ ತೀರದಲ್ಲಿಯೇ ಇರುವುದರಿಂದ ಇವಳ ನಿಮಿತ್ತವಾಗಿಯೇ ಮತ್ತೆ ಇದೊಂದು ಚೋದಿಗ ನಡೆದುದರಿಂದಲೇ ಇದು ಮಧುಪುರ ಎನ್ನುವ ಹಾಗೆ, ಮದವೂರು ಎನ್ನುವ ಹಾಗೆ ಜಗಜ್ಜಾಹೀರಾಗುತ್ತದೆ.
ಹ್ಮ್ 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 ಹಾ ಹ್ಮ್ ಹ್ಮ್ ಹಾ ಹಾ ಹ್ಮ್ ಹ್ಮ್
ಆರ್ತರಾಗಿ ಭಕ್ತಿಯಿಂದ ಬಂದಂತಹ ಎಲ್ಲ ಸಜ್ಜನರು ಮಹಾಗಣಪತಿಯಾಗಿ ಪರಮೇಶ್ವರನು ಸಹಿತವಾಗಿ ಸಂರಕ್ಷಿಸ್ತಾನೆ ಎನ್ನುವುದರಲ್ಲಿ ಅನುಮಾನವೇ ಇಲ್ಲ.
ಹ್ಮ್ ಹಾ ಹಾ ಹ್ಮ್ ಹ್ಮ್ ಖಂಡಿತ. ಹ್ಮ್ ಹಾ
ಆದ್ದರಿಂದ ಈ ಪುಣ್ಯಭೂಮಿ ಈ ರೀತಿಯಾಗಿ ಪ್ರಕಟಗೊಳ್ಳುತ್ತದೆ ಎಂದಾದರೆ ನಾವೆಲ್ಲರೂ ನಿಮಿತ್ತಕ್ಕೆ ಮಾತ್ರವೇ ಅಲ್ಲವೇ ಅರಸ.
ಹ್ಮ್
ಯಾನೊಂಜಿ ಪುಟ್ಟಿನೇ ಕಪ್ಪಗಂಡ ಸಾರ್ಥಕಾಂಡತ್ತೆ ಉಳ್ಳಯ್ಯ.
ನೀನೇ ನಿಮಿತ್ತವಾಗಿ ಸ್ಥಾಪಿಸಲ್ಪಡಬೇಕೆಂಬ ಉದ್ದೇಶದಿಂದಲೇ ನಿನ್ನ ಕತ್ತಿಗೆ ದೇವರು ತಾಗಿದ.
ದೇವರೇ,
ಎಷ್ಟು ಮಂದಿ ಬರಲಿಲ್ಲ ಸೊಪ್ಪಿನ ಸಂಗ್ರಹಕ್ಕಾಗಿ.
ಅಂದುಳ್ಳೆ.
ಹಾಗಾದ್ರೆ ನಿನ್ನ ಕತ್ತಿಗೆ ಯಾಕೆ ದೇವರು ಸಿಗಬೇಕು? ಬಹುಶಃ ನೀನು ಪ್ರಾಮಾಣಿಕವಾಗಿ ಜೀವನ ಸಾಗಿಸಿದ್ದೀ ಅಂತ ಗೊತ್ತಾಯಿತು. ಸಜ್ಜನಳಾದ ನಿನ್ನಂತವಳ ಹೆಸರೇ ಲೋಕದಲ್ಲಿ ಶಾಶ್ವತವಾಗಿ ಉಳಿಯಬೇಕು. ಮದರುವಿನ ಊರು ಮದವೂರು ಮದವೂರು ಎಂಬ ಹಾಗೆ ಪ್ರಸಿದ್ಧವಾಗಲಿ.
ಮದವು.
ಮದನಂತೇಶ ಎಂಬಂತಹ ಹೆಸರಿನಿಂದ ಶಿವನತ್ತ ಸಾನ್ನಿಧ್ಯವನ್ನು ಸ್ಥಾಪಿಸೋಣ. ಜೊತೆಗೆ ಮಹಾಗಣಪತಿ ತಂದೆ ಹಾಗೂ ಮಗ ಜೊತೆಯಾಗಿದ್ದು ಆರ್ತರಾದ ಭಕ್ತರಾದ ಶರಣರಾದ ನಮ್ಮೆಲ್ಲರನ್ನು ಪೊರೆಯಲಿ. ಈ ಪ್ರದೇಶಕ್ಕೆ ನಿನ್ನ ಹೆಸರೇ ಒದಗಿ ಬರಲಿ, ಮದವೂರು ಪ್ರಸಿದ್ಧವಾಗಲಿ.